ಪಡಿಸೋದ್ರ ಬಗ್ಗೆ ನಾ ಏನು ಆಕ್ಷೇಪ ಮಾಡಲಿಲ್ಲ, ನಾನೇನು ಯಾವುದೇ ಅಭಿಪ್ರಾಯ ಪಟ್ಟಿಲ್ಲ. ಕಾಲವೇ ನಿರ್ಣಯಿಸುತ್ತೆ ಎಲ್ಲದು. ಅದು ವೈಯಕ್ತಿಕ ಅಭಿಪ್ರಾಯ, ಅದಕ್ಕೆ ನಾನು ಕಮೆಂಟ್ಸ್ ಮಾಡೋದು. ಎಲ್ಲ ಯಾವ್ಯಾವ ಉತ್ತರ ಕೊಡಬೇಕೋ ಉತ್ತರ ಕೊಡ್ತಾ ಇದ್ದಾರೆ. ಲೆವೆಲ್ಲಿ ಉತ್ತರ ಕೊಡುವಷ್ಟು ಮಟ್ಟಿಗೆ ದೊಡ್ಡ ಮನುಷ್ಯ ನಾನು ಅಲ್ಲ, ದೊಡ್ಡ ಮನುಷ್ಯ ನಾನು ಅಲ್ಲ. ನೋಟಿಸ್ ಕೊಟ್ಟಿದ್ದಾಗ ನೋಟಿಸಿಗೆ ತಕ್ಕಂಥ ಉತ್ತರ ಕೊಟ್ಟಿದ್ದೇವೆ. ಏನು ನೋಟಿಸ್ ಕೊಟ್ಟಿದ್ದಾವೋ ನೋಟಿಸ್ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದೇವೆ.
ನೋಟಿಸ್ ಬಗ್ಗೆ ಹೇಳ್ಬೋದಾ ಅಂತ?
ಅಲ್ಲ, ಉತ್ತರ ಕೊಟ್ಟಿದ್ದೇವೆ. ನೋಟಿಸು ನಮ್ಮ ಅಲ್ಲ, ಅವ್ರು ಓಟ್ ಯಾಕೆ ಹಾಕಿಲ್ಲ ಅವ್ರ ಬಗ್ಗೆ ಕೊಟ್ಟಿದ್ದಾರೆ, ನಾವು ಯಾಕೆ ಹಾಕಿಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ಅಂದ್ರೆ ಸರ್, ಯಾವ ವಿಷಯ ಕೊಟ್ಟಿದ್ದಾರೆ ಅಂತ?
ಅದು ಅವ್ರಿಗೆ ಸೇರಿತ್ತು. ಅದಕ್ಕೆ ನಾ ಏನು ಬೇಡ ಬೇಕು ಹೇಳಿ ಕಾರ್ಯಕರ್ತಿಗೆ ಯಾವ ಕಾಲಕ್ಕೆ ಯಾವ ಸಂದೇಶ ಕಳಿಸ್ಬೇಕೋ ಆ ಸಂದೇಶ ಕಳಿಸ್ತೀವಿ. ಪಡಿಸೋದ್ರ ಬಗ್ಗೆ ನಾ ಏನು ಆಕ್ಷೇಪ ಮಾಡಲಿಲ್ಲ, ನಾನೇನು ಯಾವುದೇ ಅಭಿಪ್ರಾಯ ಪಟ್ಟಿಲ್ಲ. ಕಾಲವೇ ನಿರ್ಣಯಿಸುತ್ತೆ ಎಲ್ಲದು. ಅದು ವೈಯಕ್ತಿಕ ಅಭಿಪ್ರಾಯ, ಅದಕ್ಕೆ ನಾನು ಕಮೆಂಟ್ಸ್ ಮಾಡೋದು. ಎಲ್ಲ ಯಾವ್ಯಾವ ಉತ್ತರ ಕೊಡಬೇಕೋ ಉತ್ತರ ಕೊಡ್ತಾ ಇದ್ದಾರೆ. ಲೆವೆಲ್ಲಿ ಉತ್ತರ ಕೊಡುವಷ್ಟು ಮಟ್ಟಿಗೆ ದೊಡ್ಡ ಮನುಷ್ಯ ನಾನು ಅಲ್ಲ, ದೊಡ್ಡ ಮನುಷ್ಯ ನಾನು ಅಲ್ಲ. ನೋಟಿಸ್ ಕೊಟ್ಟಿದ್ದಾಗ ನೋಟಿಸಿಗೆ ತಕ್ಕಂಥ ಉತ್ತರ ಕೊಟ್ಟಿದ್ದೇವೆ. ಏನು ನೋಟಿಸ್ ಕೊಟ್ಟಿದ್ದಾವೋ ನೋಟಿಸ್ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದೇವೆ.
ನೋಟಿಸ್ ಬಗ್ಗೆ ಹೇಳ್ಬೋದಾ ಅಂತ?
ಅಲ್ಲ, ಉತ್ತರ ಕೊಟ್ಟಿದ್ದೇವೆ. ನೋಟಿಸು ನಮ್ಮ ಅಲ್ಲ, ಅವ್ರು ಓಟ್ ಯಾಕೆ ಹಾಕಿಲ್ಲ ಅವ್ರ ಬಗ್ಗೆ ಕೊಟ್ಟಿದ್ದಾರೆ, ನಾವು ಯಾಕೆ ಹಾಕಿಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ.
ಅಂದ್ರೆ ಸರ್, ಯಾವ ವಿಷಯ ಕೊಟ್ಟಿದ್ದಾರೆ ಅಂತ?
ಅದು ಅವ್ರಿಗೆ ಸೇರಿತ್ತು. ಅದಕ್ಕೆ ನಾ ಏನು ಬೇಡ ಬೇಕು ಹೇಳಿ ಕಾರ್ಯಕರ್ತಿಗೆ ಯಾವ ಕಾಲಕ್ಕೆ ಯಾವ ಸಂದೇಶ ಕಳಿಸ್ಬೇಕೋ ಆ ಸಂದೇಶ ಕಳಿಸ್ತೀವಿ.